Friends, ನೀವೇನಂತ ಅನ್ಕೊಂಡಿದ್ದೀರಾ, ಯೂಟ್ಯೂಬ್ದು ಫಸ್ಟ್ ಪೇಮೆಂಟ್ ಬಂತ ಅಂತ ಅನ್ಕೊಂಡ್ರಾ? ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಬಂದ್ಬಿಟ್ಟು ಬರೀ 500 ಸಬ್ಸ್ಕ್ರೈಬರ್ಸ್ ಇದ್ರೂ ಕೂಡ ನಾವು ಯೂಟ್ಯೂಬಿಂದ ಆರಾಮಾಗಿ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು. ಇದು ಬಂದ್ಬಿಟ್ಟು ಯೂಟ್ಯೂಬೇ ಒಂದು ನ್ಯೂ ಫ್ಯೂಚರ್ನ ಕೊಟ್ಟಿದೆ. ಇದು ಆಗಸ್ಟ್ 1ರಿಂದ ಎಲ್ಲ 500 ಸಬ್ಸ್ಕ್ರೈಬರ್ಸ್ ಇರೋರಿಗೂ ಕೂಡ ಈ ಮೇಲ್ ಬಂದ್ಬಿಟ್ಟು ಬಂದಿದೆ ಯೂಟ್ಯೂಬ್ ಕಡೆಯಿಂದ, ಓಕೆನಾ? 500 ಸಬ್ಸ್ಕ್ರೈಬರ್ಸ್ ಇದ್ರೂ ಕೂಡ ನಾವು ಯೂಟ್ಯೂಬಲ್ಲಿ ಈಸಿಯಾಗಿ ಅರ್ನಿಂಗ್ಸ್ನ ಮಾಡ್ಬೋದು, ಓಕೆನಾ? ಇದು ಬಂದ್ಬಿಟ್ಟು ಯೂಟ್ಯೂಬೇ ಬಂದ್ಬಿಟ್ಟು ನಮಗೆ ಒಂದು ಹೊಸ ಫ್ಯೂಚರ್ನ ಕೊಟ್ಟಿದೆ. ಈ ಫ್ಯೂಚರ್ ಬಂದ್ಬಿಟ್ಟು ಆಗಸ್ಟ್ 1ರಿಂದ ಬಂದ್ಬಿಟ್ಟು ಎಲ್ಲ ಕಡೆನೂ ಲಾಂಚ್ ಆಗಿದೆ. ಅದೇನಪ್ಪ ಆ ಫ್ಯೂಚರ್ ಅಂತ ಹೇಳಿದ್ರೆ ಶಾಪಿಂಗ್ ಫ್ಯೂಚರ್, ಓಕೆನಾ? ಇದು ಬಂದ್ಬಿಟ್ಟು ಶಾಪಿಂಗ್ ಫ್ಯೂಚರಿಂದ ನಾವೇನು ಮಾಡ್ಬೋದು, ನಮ್ಮ ವಿಡಿಯೋಸಲ್ಲಿ ಲಿಂಕನ್ನು ಶೇರ್ ಮಾಡೋದ್ರಿಂದ ನಮಗೆ ಯೂಟ್ಯೂಬಿಂದ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಅದು ಬರೀ 500 ಸಬ್ಸ್ಕ್ರೈಬರ್ಸಿಂದ, ಓಕೆನಾ? ಹಾಗಿದ್ರೆ ಯಾವ ರೀತಿ ಫ್ಯೂಚರು, ಯಾವ ರೀತಿ ಶಾಪಿಂಗ್ ಫ್ಯೂಚರ್ದು ಲಿಂಕನ್ನು ನಾವು ಹಾಕೋದು ಏನು ಅನ್ನೋದನ್ನ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಫುಲ್ ಆಗಿ ವಾಚ್ ಮಾಡಿ, ಅವಾಗಲೇ ನಿಮಗೆ ಗೊತ್ತಾಗೋದು, ಓಕೆನಾ? ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಪ್ರತಿಯೊಬ್ಬರು ಬಂದ್ಬಿಟ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋದೇನಕ್ಕಂದ್ರೆ ಯೂಟ್ಯೂಬಿಂದ ಅರ್ನಿಂಗ್ಸ್ನ ಮಾಡಬೇಕು ಅಂತ ಅಲ್ವಾ? ಸ್ಟಾರ್ಟ್ ಮಾಡಿದ್ದೀರಾ, ಅವರಿಗೆಲ್ರಿಗೂ ಗೊತ್ತಿದೆ 1000 ಸಬ್ಸ್ಕ್ರೈಬರ್ಸ್ ಆದ್ಮೇಲೆ ನಾವು ಯೂಟ್ಯೂಬಿಂದ ಅರ್ನಿಂಗ್ಸ್ನ ಮಾಡೋಕ್ಕಾಗೋದು ಅಂತ. ಹಾಗಿದ್ರೆ ಇವಾಗ ಬಂದ್ಬಿಟ್ಟು ಯೂಟ್ಯೂಬಲ್ಲಿ ಒಂದು ನ್ಯೂ ಫ್ಯೂಚರ್ ಬಂದಿದೆಯಲ್ವಾ, ಆ ಫ್ಯೂಚರ್ ಬಂದಾಗಿಂದ 500 ಸಬ್ಸ್ಕ್ರೈಬರ್ಸ್ ಇರೋರು ಕೂಡ ಈಸಿಯಾಗಿ ಯೂಟ್ಯೂಬಿಂದ ಅರ್ನಿಂಗ್ಸ್ನ ಮಾಡ್ಬೋದು ಅಂತ ಯೂಟ್ಯೂಬ್ ಅವರೇ ಬಂದ್ಬಿಟ್ಟು ಹೇಳಿದೆ. ಯೂಟ್ಯೂಬ್ ಅವರು ಈ 500 ಸಬ್ಸ್ಕ್ರೈಬರ್ಸ್ ಇರೋರು ಕೂಡ ಅರ್ನಿಂಗ್ಸ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ನ್ಯೂ ಫ್ಯೂಚರ್ನ ಕೊಟ್ಟಿದೆ. ಈ ನ್ಯೂ ಫ್ಯೂಚರ್ನ ಯಾರ್ದೆಲ್ಲ 500 ಸಬ್ಸ್ಕ್ರೈಬರ್ಸ್ ಆಗಿದೆ ಅವರು ಎನೇಬಲ್ ಮಾಡ್ಕೊಳ್ಳೋದ್ರಿಂದ ಅವರು ಕೂಡ ಈಸಿಯಾಗಿ ಯೂಟ್ಯೂಬಿಂದ ಅರ್ನಿಂಗ್ಸ್ನ ಮಾಡ್ಕೊಳ್ಬೋದು ಅಂತ ಯೂಟ್ಯೂಬ್ ಏನು ಮಾಡಿದೆ, ಈಗ ಆಗಸ್ಟ್ 1ರಿಂದ ಬಂದ್ಬಿಟ್ಟು ಎಲ್ರಿಗೂ ಮೇಲ್ ಕಳಿಸಿದೆ, ಓಕೆನಾ? 500 ಸಬ್ಸ್ಕ್ರೈಬರ್ಸ್ ಇರೋರು ಈ ಫ್ಯೂಚರ್ನ ಎನೇಬಲ್ ಮಾಡ್ಕೊಳ್ಳೋದ್ರಿಂದನೇ ಅವರು ಕೂಡ ಯೂಟ್ಯೂಬಿಂದ ಅರ್ನಿಂಗ್ಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೋದು. ಈ ಫ್ಯೂಚರ್ ಬಂದಾಗಿಂದ 500 ಸಬ್ಸ್ಕ್ರೈಬರ್ಸ್ ಇರೋರು ಕೂಡ ಈಸಿಯಾಗಿ ಯೂಟ್ಯೂಬಿಂದ ಅರ್ನಿಂಗ್ಸ್ನ ಮಾಡ್ಕೊಳ್ಬೋದು. 1,000 2,000 ಅಲ್ಲ ಫ್ರೆಂಡ್ಸ್, ಬಂದ್ಬಿಟ್ಟು ಮ್ಯಾಕ್ಸಿಮಮ್ ನೀವು 1,000ದಿಂದ 50,000ವರೆಗೂ ಕೂಡ ನೀವು ಅರ್ನಿಂಗ್ಸ್ನ ಮಾಡ್ಕೊಳ್ಬೋದು, ಓಕೆನಾ? ಇದು ಬಂದ್ಬಿಟ್ಟು 100 and 100% guarantee. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಯೂಟ್ಯೂಬ್ ಏನು ಮಾಡಿದೆ, ಮೇಲ್ನೇ ಕಳಿಸಿದೆ ಎಲ್ರಿಗೂ ಬಂದ್ಬಿಟ್ಟು, ಓಕೆನಾ? ಈಗ ಯಾರೆಲ್ಲ 500 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ರೆ ಅವರಿಗೂ ಕೂಡ ಈ ಮೇಲ್ಗಳು ರಿಸೀವ್ ಆಗಿರುತ್ತೆ, ಓಕೆನಾ? ಈ ರೀತಿ ಏನಾದರೂ ನಿಮಗೆ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ, 1000 ಸಬ್ಸ್ಕ್ರೈಬರ್ ತನಕ ಇದ್ರೂ ಕೂಡ ನಿಮಗೆ ಈ ಮೇಲ್ ಏನಾದರೂ ರಿಸೀವ್ ಆಗಿಲ್ಲ ಅಂದರೆ 2-3 ದಿನದಲ್ಲಿ ನಿಮಗೂ ಕೂಡ ಈ ಮೇಲ್ಗಳು ರಿಸೀವ್ ಆಗುತ್ತೆ. ಯಾರಿಗೆಲ್ಲ ಈ ಮೇಲ್ಗಳು ರಿಸೀವ್ ಆಗಿದೆ ಅವ್ರು ಬಂದ್ಬಿಟ್ಟು ಈಸಿಯಾಗಿ ಬಂದ್ಬಿಟ್ಟು 1000 ಅವ್ರು ಬಂದ್ಬಿಟ್ಟು ಯೂಟ್ಯೂಬ್ ಕಡೆಯಿಂದ 1000 to 50,000 ಅಷ್ಟು ಕೂಡ ಅರ್ನಿಂಗ್ಸ್ನ ಮಾಡ್ಬೋದು ಯೂಟ್ಯೂಬಲ್ಲಿ, ಓಕೆನಾ? ಅದು ಹೇಗೆ ಏನು ಅನ್ನೋದು ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ನಂಬರ್ 1, 500 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಬೇಕು. ನಂಬರ್ 2 ಬಂದ್ಬಿಟ್ಟು ಏನಪ್ಪ ಅಂದರೆ ನೀವು ಬಂದ್ಬಿಟ್ಟು ಈ ಮೇಲ್ನ ರಿಸೀವ್ ಮಾಡ್ಕೊಂಡಿರಬೇಕು. ಇದೆರಡನ್ನ ಮಾಡ್ಕೊಂಡಿದ್ರೆ ಮಾತ್ರ ನಿಮಗೆ ಏನು ಮಾಡ್ಬೋದು, ಯೂಟ್ಯೂಬಲ್ಲಿ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ಡೀಟೇಲ್ ಆಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೊದಲು ಬಂದ್ಬಿಟ್ಟು ನೀವೇನು ಮಾಡಿ, ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಡೆಸ್ಕ್ಟಾಪ್ ಸೈಡಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಬಿಟ್ಟು ಏನು ಮಾಡಿ, ನೀವು ನಿಮ್ಮದು YouTubestudio.youtube.com ಅಂತ YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಡೆಸ್ಕ್ಟಾಪ್ ಸೈಡಲ್ಲಿ YT ಸ್ಟುಡಿಯೋನ ಓಪನ್ ಮಾಡ್ಕೊಂಡಾದ್ಮೇಲೆ ಅರ್ನಿಂಗ್ಸ್ ಅಂತ ಏನಿದೆ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅರ್ನಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಬಂದ್ಬಿಟ್ಟು ಪರ್ಫಾರ್ಮೆನ್ಸ್ ಬೋನಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ನಿಮಗೆ ಏನಾದರೂ ಈ ನ್ಯೂ ಫ್ಯೂಚರ್ ನಿಮಗೆ ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ನಿಮ್ಮದು ಏನಿರುತ್ತೆ YT studio ಮತ್ತು ಯೂಟ್ಯೂಬ್ ಏನಿರುತ್ತೆ ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಒಂದ್ಸಲ ಅಪ್ಡೇಟ್ ಮಾಡಿಕೊಂಡು ಮತ್ತೆ ಟ್ರೈ ಮಾಡಿ. ಅವಾಗ ನಿಮಗೆ ಬಂದ್ಬಿಟ್ಟು ಈ ಆಪ್ಷನ್ ಏನಿದೆ, ಈ ಹೊಸ ಫ್ಯೂಚರ್ ಏನು ಬಂದಿದೆ ಅದು ಬಂದ್ಬಿಟ್ಟು ನಿಮಗೆ ಸಿಗುತ್ತೆ, ಓಕೆನಾ. ಯಾರಿಗೆಲ್ಲ ಸಿಗ್ತಿಲ್ಲ ನೀವು ಮತ್ತೆ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು, ಗೂಗಲ್ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಯೂಟ್ಯೂಬ್ ಮತ್ತು YT ಸ್ಟುಡಿಯೋನ ಏನು ಮಾಡಿ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಕ್ರೋಮ್ ಬ್ರೌಸರಿಗೆ ಹೋಗ್ಬಿಟ್ಟು ನೋಡಿ, ಆವಾಗ ನಿಮಗೆ ಈ ಫ್ಯೂಚರ್ ಬಂದ್ಬಿಟ್ಟು ಶೋ ಆಗುತ್ತೆ, ಓಕೆನಾ. ಸೊ ಇದ್ರ ಮೂಲಕ ನೀವು ಈಸಿಯಾಗಿ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ನ ಮಾಡ್ಕೊಳ್ಬೋದು, ಓಕೆನಾ. ಮೊದಲು ಬಂದ್ಬಿಟ್ಟು 1000 ಸಬ್ಸ್ಕ್ರೈಬರ್ಸ್ ಜೊತೆಗೆ 4000 ವಾಚ್ ಟೈಮ್ ಕಂಪ್ಲೀಟ್ ಆದಮೇಲೆ ನಾವು ಯೂಟ್ಯೂಬಿಂದ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡೋಕ್ಕೆ ಆಗ್ತಿತ್ತು. 1000 ಸಬ್ಸ್ಕ್ರೈಬರ್ಸ್ ಜೊತೆಗೆ 4000 ವಾಚ್ ಅವರ್ ಕಂಪ್ಲೀಟ್ ಆದಮೇಲೆ ನಮಗೆ ಯೂಟ್ಯೂಬಿಂದ ಮಾನಿಟೈಸೇಷನ್ ಆಗ್ತಿತ್ತು ಅಲ್ವಾ, ಅದಾದಮೇಲೆ ನಮಗೆ ಅರ್ನಿಂಗ್ ಸ್ಟಾರ್ಟ್ ಆಗ್ತಿತ್ತು. ಇವಾಗ ಬಂದ್ಬಿಟ್ಟು 500 ಸಬ್ಸ್ಕ್ರೈಬರ್ಸ್ ಜೊತೆಗೆ 3000 ವಾಚ್ ಅವರ್ ನಾವು ಕಂಪ್ಲೀಟ್ ಮಾಡ್ಕೊಂಡ್ರೆ ಸಾಕು, ನಮ್ಮದು ಆಫ್ ಮಾನಿಟೈಸೇಷನ್ ಏನಿದೆ ಅದು ಆನ್ ಆಗ್ತಿದೆ, ಓಕೆನಾ. ಇದು ಬಂದ್ಬಿಟ್ಟು ಕೆಲವರಿಗೆ ಗೊತ್ತಿಲ್ಲ, ಬರೀ 1000 subscribers 4000 watch hour complete ಆದಮೇಲೆ ನಮ್ಮದು ಮಾನಿಟೈಸೇಷನ್ ಆನ್ ಆಗುತ್ತೆ ಅಂದ್ಕೊಂಡಿದ್ದಾರೆ. ಆದರೆ ಇವಾಗ ಯೂಟ್ಯೂಬಲ್ಲಿ ಬಂದ್ಬಿಟ್ಟು ಹೊಸ ರೂಲ್ಸ್ ಬಂದಿರೋದ್ರಿಂದ 500 ಸಬ್ಸ್ಕ್ರೈಬರ್ಸ್ ಜೊತೆಗೆ 3000 ವಾಚ್ ಅವರ್ ಕಂಪ್ಲೀಟ್ ಆದರೂ ಕೂಡ ಸಾಕು, ನಮ್ಮದು ಆಫ್ ಮಾನಿಟೈಸೇಷನ್ ಆನ್ ಆಗ್ತಿದೆ. ಫ್ರೆಂಡ್ಸ್, ಈ ರೀತಿ ಈ ಆಫ್ ಮಾನಿಟೈಸೇಷನ್ ಆನ್ ಮಾಡ್ಕೊಂಡಾದ್ಮೇಲೆ ನಮಗೆ ಈ ಫ್ಯೂಚರ್ ಬಂದ್ಬಿಟ್ಟು ಎನೇಬಲ್ ಆಗೋದು, ಓಕೆನಾ. ಈಗೇನು ನಾನು ಶಾಪಿಂಗ್ದು ಈ ಫ್ಯೂಚರ್ ಬಗ್ಗೆ ಹೇಳಿದೆ, ಇದು ಬಂದ್ಬಿಟ್ಟು 500 ಸಬ್ಸ್ಕ್ರೈಬರ್ಸ್ ಆದಮೇಲೆ ನಿಮ್ಮದು 3000 ವಾಚ್ ಅವರ್ ಕೂಡ ಕಂಪ್ಲೀಟ್ ಮಾಡಬೇಕು ಅಂತ ಯೂಟ್ಯೂಬ್ ಹೇಳಿದೆ. 3000 ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಂಡು ಆಫ್ ಮಾನಿಟೈಸೇಷನ್ನ ಆನ್ ಮಾಡ್ಕೊಂಡಾದ್ಮೇಲೆ ನಾವು ಈ ಆಪ್ಷನ್ನ, ಈ ಫ್ಯೂಚರ್ನ ನಾವು ಎನೇಬಲ್ ಮಾಡ್ಕೊಳ್ಬೋದು. ಮೊದಲು ಬಂದ್ಬಿಟ್ಟು ನಾನು ಡೀಟೇಲ್ ಆಗಿ ಹೇಳ್ತೀನಿ, ಈ ಆಪ್ಷನ್ನ ನಾವು ಎನೇಬಲ್ ಮಾಡ್ಕೊಂಡಾದ್ಮೇಲೆ ಏನು ಮಾಡಬೇಕಂತ. ಈ ಶಾಪಿಂಗ್ ಇದನ್ನು ನಾವು ಎನೇಬಲ್ ಮಾಡ್ಕೊಂಡಾದ್ಮೇಲೆ ಅದರಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ಗಳಿರುತ್ತೆ. ಆ ಪ್ರಾಡಕ್ಟ್ಸ್ಗಳ ಲಿಂಕನ್ನು ನಾವು ತೆಗೆದುಬಿಟ್ಟು ನಮ್ಮದು ವಿಡಿಯೋ ಏನಿರುತ್ತೆ, ನಮ್ಮ ಚಾನಲಲ್ಲಿ ಏನು ವೀಡಿಯೋಸ್ ಇರುತ್ತೆ ಆ ವಿಡಿಯೋಸ್ಗಳಿಗೆ ಈ ಲಿಂಕನ್ನು ನಾವು ಹಾಕ್ತಾ ಹೋಗೋದ್ರಿಂದ ಈ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ನಮ್ಮದು ಆಡಿಯನ್ಸು, ನಮ್ಮದು ವ್ಯೂವರ್ಸ್ ಯಾರಿರ್ತಾರೆ ಅವರು ಒಬ್ಬರು ಯಾರಾದರೂ ಒಬ್ಬರು ಬಂದುಬಿಟ್ಟು ಕೂಡ ನಮ್ಮ ವೀಡಿಯೋಸ್ನ ನೋಡಾದ್ಮೇಲೆ ಈ ಪ್ರಾಡಕ್ಟ್ ಲಿಂಕನ್ನು ಕ್ಲಿಕ್ ಮಾಡಿ ಅದನ್ನು ಬೈ ಮಾಡೋದ್ರಿಂದ ಏನಾಗುತ್ತೆ, ಕಮಿಷನ್ ರೂಪದಲ್ಲಿ ಅರ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೆ, ಓಕೆನಾ. ನಮ್ಮ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ಆ ಲಿಂಕನ್ನು ಹಾಕೋದ್ರಿಂದ ಈ ರೀತಿ ಕಮಿಷನ್ ರೂಪದಲ್ಲಿ ನಮಗೆ ಅರ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೆ. ಮೊದಲು ಬಂದ್ಬಿಟ್ಟು ಈ ರೀತಿ ಎಲ್ಲ ಫ್ಯೂಚರ್ಸ್ಗಳು ಇರಲಿಲ್ಲ, ಇವಾಗ ಬಂದ್ಬಿಟ್ಟು ಈ ಫ್ಯೂಚರ್ಸ್ಗಳು ಬಂದ್ಬಿಟ್ಟು ಎಲ್ರಿಗೂ ಸಿಗ್ತಾ ಇದೆ. 500 ಸಬ್ಸ್ಕ್ರೈಬರ್ಸಿಂದ 1000 ಸಬ್ಸ್ಕ್ರೈಬರ್ಸ್ ಇರೋರಿಗೂ ಎಲ್ರಿಗೂ ಬಂದ್ಬಿಟ್ಟು ಈ ಫೀಚರ್ಗಳು ಸಿಗ್ತಾ ಇದೆ ಇವಾಗ ಬಂದ್ಬಿಟ್ಟು ಯೂಟ್ಯೂಬಿಂದ. ಇದರಿಂದ ನಾವು ಈಸಿಯಾಗಿ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು. ಬರೀ ನಮ್ಮ ವೀಡಿಯೋಸ್ಗಳಲ್ಲಿ ಲಿಂಕನ್ನು ಹಾಕಿದ್ರೆ ಸಾಕು, ನಾವು ಆರಾಮಾಗಿ ಯೂಟ್ಯೂಬಿಂದ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು. ನೀವು ಕೂಡ ನಿಮ್ಮ ಚಾನಲಲ್ಲಿ ನಿಮ್ಮ ವೀಡಿಯೋಸಲ್ಲಿ ಏನು ಮಾಡಿ, ಶಾಪಿಂಗ್ ಫ್ಯೂಚರ್ ಮೂಲಕ ಕೆಲವೊಂದು ಲಿಂಕ್ಸ್ಗಳನ್ನು ನಿಮ್ಮ ವಿಡಿಯೋದಲ್ಲಿ ಹಾಕಿ, ನೀವು ಒಂದು ನಿಮ್ಮ ವೀಡಿಯೋಸ್ಗಳಿಗೆ ಎಷ್ಟು ವೀಡಿಯೋಸ್ಗಳಿಗೆ ಬೇಕಾದರೂ ಎಷ್ಟು ಲಿಂಕ್ಸ್ಗಳನ್ನು ಬೇಕಾದರೂ ಹಾಕ್ಬೋದು. ಇದರಲ್ಲಿ ಒಬ್ಬರು ಬಂದ್ಬಿಟ್ಟು ನಿಮ್ಮ ಲಿಂಕನ್ನು ಕ್ಲಿಕ್ ಮಾಡಿ ಬೈ ಮಾಡೋದ್ರಿಂದ ಕೂಡ ನಿಮಗೆ ಕಮಿಷನ್ ರೂಪದಲ್ಲಿ ಅರ್ನಿಂಗ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಓಕೆನಾ. ಟೈಮ್ ವೇಸ್ಟ್ ಮಾಡ್ದಲೆ ಈ ರೀತಿ ಆಪ್ಷನ್ಸ್ಗಳನ್ನು ಮಾಡ್ಕೊಳ್ಬೇಡಿ. ಈ ರೀತಿ ಫ್ಯೂಚರ್ಸ್ಗಳೆಲ್ಲ ಬಂದ್ಬಿಟ್ಟು ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಕೂಡ ಅರ್ನಿಂಗ್ಸ್ನ ಮಾಡೋಕ್ಕೆ ಯೂಸ್ ಆಗಲಿ ಅಂತ ಬಂದ್ಬಿಟ್ಟು ಯೂಟ್ಯೂಬೇ ಕೊಟ್ಟಿದೆ, ಓಕೆನಾ? ಈ ರೀತಿ ಲಿಂಕ್ಸನ್ನು ನೀವು ಹಾಕೋದ್ರಿಂದ ಈಸಿಯಾಗಿ ನೀವು ಕೂಡ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು. ಒಂದೆರಡು ಜನ ಆದರೂ ಸಾಕು, ನಿಮ್ಮ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ಬೈ ಮಾಡಿದ್ರೆ ಸಾಕು. ಇದರಿಂದ ನಿಮಗೂ ಕೂಡ ಅರ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೆ, ಕಮಿಷನ್ಗಳು ಕೂಡ ಸಿಗ್ತಾ ಹೋಗುತ್ತೆ. ಮತ್ತೇನಕ್ಕೆ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ? ನಿಮಗೂ ಕೂಡ 500 Subscribers complete ಆಗಿದ್ರೆ 3000 ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡಾದ್ಮೇಲೆ ಆಫ್ ಮಾನಿಟೈಸೇಷನ್ ಎನೇಬಲ್ ಮಾಡ್ಕೊಳ್ಳಿ. ಈ ಶಾಪಿಂಗ್ ಫ್ಯೂಚರ್ ಮೂಲಕ ನಿಮ್ಮ ವೀಡಿಯೋಸ್ಗಳಲ್ಲಿ ಲಿಂಕನ್ನು ಹಾಕ್ಬಿಟ್ಟು ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡಿ, ಓಕೆನಾ? ನಿಮ್ಮ ವೀಡಿಯೋಸ್ಗಳಲ್ಲಿ ಎಷ್ಟು ಬೇಕಾದರೂ ನೀವು ಲಿಂಕ್ಸ್ಗಳನ್ನು ಹಾಕ್ಬೋದು. ಇದರಿಂದ ನಿಮಗೆ ಏನು ಪ್ರಾಬ್ಲಮ್ ಆಗಲ್ಲ. ಅದರಿಂದ ನಿಮ್ಮದು ವ್ಯೂವರ್ಸ್ ಏನಿರ್ತಾರೆ ಕ್ಲಿಕ್ ಮಾಡಿಬಿಟ್ಟು ಅವ್ರು ಬೈ ಮಾಡೋದ್ರಿಂದ ನಿಮಗೆ ಕಮಿಷನ್ ಏನಿರುತ್ತೆ ನಿಮ್ಮದು ಅರ್ನಿಂಗ್ಸಲ್ಲಿ ಕೌಂಟ್ ಆಗ್ತಾ ಹೋಗುತ್ತೆ, ಓಕೆನಾ ಫ್ರೆಂಡ್ಸ್? ಇಷ್ಟೇ ಇವತ್ತಿನ ಈ ವಿಡಿಯೋ. ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.